ವಚನ ಸಮೂಹ ಸಂಸ್ಥೆಯವರು ವಿವಿಧ ಯೋಜನೆಗಳ ಒಂದು ಮಾಹಿತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ, ಹಿರಿಯರು ಆಗಿರುವಂಥ, ನ್ಯಾಯಮೂರ್ತಿಗಳಾಗಿರುವಂಥ ನಾಗರಾಜ್ ಸರ್ಗೆ ಶರಣುಗಳನ್ನು ಸಲ್ಲಿಸಿ, ಜೊತೆಗೆ ವಚನ ಸಮೂಹ ಸಂಸ್ಥೆಯ MD ಅವರಾದಂಥ ಅಲ್ಲಂಪ್ರಭು ಸರ್ಗೆ, ಜೊತೆಗೆ ಈ ಸಂಸ್ಥೆಯ ಕುರಿತು ಹಲವಾರು ಮಾಹಿತಿಗಳು ನೀಡಿದಂಥ ಪ್ರಕಾಶ್ ಸರ್ಗೆ, ಜೊತೆಗೆ ಜಿ.ವಿ. ಪಾಟೀಲ್ ಸರ್ಗೆ, ಅಧ್ಯಕ್ಷರಾಗಿಂಥ ಕರಿಗೌಡರಿಗೆ, ಜೊತೆಗೆ ಇಲ್ಲಿ ನೆರೆದಂಥ ಎಲ್ಲ ಶರಣರಿಗೆ ಶರಣ ಶರಣಾರ್ಥಿಗಳು. ವಚನ ಸಮೂಹ ಸಂಸ್ಥೆಯವರು ಹೂಡಿಕೆ ಬಗ್ಗೆ, ಆ ಸಂಸ್ಥೆ ನಡೆದು ಬಂದ ಬಗ್ಗೆ, ಹುಟ್ಟಿದ ಬಗ್ಗೆ, ಬೆಳೆದು ಬಂದ ಬಗ್ಗೆ ನಮಗೆ ಹಲವಾರು ವಿಚಾರಗಳನ್ನು ಹಂಚಿಕೊಂಡ್ರು ಅಲ್ಲಂಪ್ರಭು ಅವರು. ಕಡಿಮೆ ಅವಧಿಯೊಳಗೆ ಇಷ್ಟೊಂದು ದೊಡ್ಡ ಪ್ರಮಾಣದಾಗ ಈ ಸಂಸ್ಥೆ ಬೆಳೆದೈತೆ ಅನ್ನೋದಕ್ಕೆ ಆ ವ್ಯಕ್ತಿ ಸಂಸ್ಕಾರ ಕಾರಣ ಇದಕ್ಕೆ ಅನ್ನುವಂಥ ಮಾತನ್ನು ಇಲ್ಲಿ ನೆನಪಿಸ್ಕೊಳ್ತೀವಿ ನಾವು. ಯಾವ ವ್ಯಕ್ತಿ ನಡೆನುಡಿ ಒಂದಾಗಿರ್ತೈತಿ, ಅವನ ವ್ಯಕ್ತಿತ್ವ ಚೆನ್ನಾಗಿರ್ತೈತಿ, ಅವನ ಬದುಕು ಚೆನ್ನಾಗಿರ್ತೈತಿ, ವ್ಯವಹಾರ ಚೆನ್ನಾಗಿರ್ತೈತಿ. ಉದಾಹರಣೆ ಯಾರಪ್ಪ ಅಂತಂದ್ರೆ ಈ ವಚನ ಸಮೂಹ ಸಂಸ್ಥೆ ಅನ್ನುವಂಥ ಮಾತನ್ನು ಹೇಳ್ಬೋದು. ಇಲ್ಲಿ ಬರೋದು ಮನುಷ್ಯನಿಗೆ ಮಾತು ಮತ್ತು ನಾವು ಸಿಕ್ಕ ಹಾಕ್ಕೊಳ್ಳೋದು ಎದುರಾಗ ಅಂತ, ಕಷ್ಟ ಪಡೋದು ಎದುರಾಗ, ದುಃಖ ಪಡೋದು ಎದುರಾಗ. ಹಣ ಮತ್ತು ಮಾತುಗಳು ನಮ್ಮನ್ನು ಸಿಗಿಸ್ತಾವೆ, ಅವೇ ನಮ್ಮ ಸುಖನೂ ಕೊಡ್ತಾವೆ. ಹೇಗೆ ಅಂತಂದ್ರೆ ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಹೇಳ್ತಾರೆ. ಮೌನ ಇದ್ರೂ ನಡೆಯಂಗಿಲ್ಲ, ಅದು ನಮ್ಮನ್ನು ಕಷ್ಟಕ್ಕೆ ಸಿಗಿಸಾಕ್ತತಿ. ಹೆಚ್ಚು ಮಾತಾಡಿದರೂ ಕೂಡ ಅದು ನಮ್ಮನ್ನು ಕಷ್ಟಕ್ಕೆ ಸಿಗಿಸ್ತೈತಿ ಅಂತ. ಹಾಗಾದ್ರೆ ಮಾತಾಡಬೇಕು ಅಥವಾ ಮೌನ ಇರಬೇಕು, ಇದು ಒಂದು ಕಡೆ. ಆದರೆ ಹಣ ಇರಲಿಲ್ಲ ಅಂದ್ರೆ ನಮಗೆ ಕಷ್ಟ ಬರ್ತೈತಿ, ಹಣ ಇದ್ದರೂ ಕೂಡ ಕಷ್ಟ ಬರ್ತೈತಿ. ಹಾಗೆ ಇರಬೇಕು ಬೇಡ, ಮಾತಾಡಬೇಕು ಬೇಡ. ನಾವೆಲ್ಲಾದರೂ ಕಷ್ಟಪಡ್ತೀವಿ, ಸಿಕ್ಕೊಂಡು ಒದ್ದಾಡ್ತೀವಿ ಅಂತಂದ್ರೆ ಮಾತಿನಿಂದ ಮತ್ತು ದುಡ್ಡಿನಿಂದ. ಇವು ಚೆನ್ನಾಗಿರ್ಬೇಕಂತಂದ್ರೆ ಮಾತು ಹೇಗಿರಬೇಕು, ಗಳಿಸಿದ ದುಡ್ಡು ಹೇಗಿರಬೇಕು, ಇದು ಅತ್ಯಂತ ಪ್ರಮುಖ, ನಮ್ಮ ಜೀವನಕ್ಕೆ ಮುಖ್ಯವಾದಂಥ ವಿಷಯ ಇದು. ಇವರು ಮಾತಾಡ್ತಾ ನೋಡಿದಾಗ ಇವರು ಮಾತು ಮತ್ತು ಕೃತಿ ಒಂದೇ ಆಗಿರೋದ್ರಿಂದ ಇಷ್ಟೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಜೊತೆಗೆ ಬಸವಾದಿ ಶರಣರ ಆ ತತ್ವಗಳನ್ನು, ನಿಷ್ಠೆಗಳನ್ನು ಮನಸಾರೆ ಅಪ್ಪಿಕೊಂಡಾಗ ಮಾತ್ರ ಇದು ಸಾಧ್ಯ ಆಯಿತು ಅಂತ. ಮಾತು ಹೇಗಿರಬೇಕು, ನಮ್ಮ ಕೆಲಸ ಹೇಗಿರಬೇಕು, ಕೆಲಸದಿಂದ ಬಂದಂಥ ದುಡ್ಡು ಹೇಗಿರಬೇಕು, ಯಾವ ದುಡ್ಡು ನಮಗೆ ಯೋಗ್ಯ, ಅವು ಎಲ್ಲವೂ ತಿಳಿಸ್ಕೊಡೋದೆ ಈ ಶರಣ ಸಂಸ್ಕೃತಿ ಒಳಗೆ ಸಿಗ್ತಾವೆ ಅನ್ನೋ. ಹಣದಿಂದ ವೈರಿಗಳು ಹುಟ್ಕೋತಾರೆ, ಹಣದಿಂದ ಮಿತ್ರರು ಹುಟ್ಕೋತಾರೆ, ಶತ್ರುಗಳು ಹುಟ್ಕೋತಾರೆ. ಆದರೆ ಯಾವ ಹಣದಿಂದ ಮಿತ್ರರಾಗ್ತಾರೆ, ಯಾವ ಹಣದಿಂದ ಶತ್ರುಗಳಾಗ್ತಾರೆ, ಇವನ್ನೆಲ್ಲವನ್ನು ಅವಲೋಕನ ಮಾಡಿ ನೋಡಿದಾಗ ಇವೆಲ್ಲದರಲ್ಲಿ ನಾವು ಸಕ್ಸಸ್ಫುಲ್ ಆಗಬೇಕು. ಹಣದಿಂದ ಶತ್ರುಗಳು ಹುಟ್ಟಬಾರ್ದು, ಹಣದಿಂದ ನಮ್ಮ ಬದುಕು ಚೆನ್ನಾಗಿರಬೇಕು, ಸುಖದಿಂದ ಇರಬೇಕು, ಕಷ್ಟಗಳು ಬರಬಾರ್ದು, ಶತ್ರುಗಳು ಹುಟ್ಟಬಾರ್ದು ಅಂತಂದ್ರೆ ಶರಣ ಸಂಸ್ಕಾರದೊಳಗೆ ನಾವು ದುಡಿಮೆ ಮಾಡಿದ್ರೆ ಮಾತ್ರ ಇದು ಸಾಧ್ಯ ಅಂತ. ಇಲ್ಲ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಮಾತುಗಳು ಕೂಡ ಹಾಗೆ, ನಮ್ಮ ಮಾತುಗಳು ಹೆಂಗಿರ್ತಾವಂದ್ರೆ ನಡೆ ನುಡಿ ಒಂದಾಗಿರಬೇಕು, ಯದ್ಭಾವಂ ತದ್ಭವತಿ ಅಂತ. ಜೊತೆಗೆ ನಾವು ಯಾವ ರೀತಿ ನಡ್ಕೊತೀವಿ, ಯಾವ ರೀತಿ ಸಂಸ್ಕಾರ ಇರ್ತದೆ, ಅದೇ ಮಾತುಗಳು ನಮಗೆ ಬರ್ತಾವೆ. ಈಗ ಜೆರಾಕ್ಸ್ ಮಿಷಿನ್ ಒಳಗೆ ನಾವು ಯಾವ್ದಾರು ಒಂದು ಮಾರ್ಕಸ್ ಕಾರ್ಡ್ ಜೆರಾಕ್ಸ್ ಮಾಡಿಸ್ತಿರ್ತೀವಿ, ಅದು ಬೇರೆ ಬರ್ತೈತೆ, ಅದು ಏನಿರ್ತೈತೆ ಅದೇ ಬರ್ತೈತೆ, ಒರಿಜಿನಲ್ ಏನಿರ್ತೈತೆ ಅದೇ ಬರ್ತೈತೆ ಅಂತ. ನಮ್ಮ ಮನಸ್ಸಿನೊಳಗೆ ಸಂಸ್ಕಾರಯುತ ಮನಸ್ಸಿರಬೇಕು, ಬುದ್ಧಿ ಇರಬೇಕು. ಅಂದಾಗ ಮಾತ್ರ ಹೊರಗೆ ಬರುವಂಥ ಒಂದು ನಮ್ಮ ಪ್ರತಿ ಅಥವಾ ಹೊರಗೆ ಬರುವಂಥ ನಮ್ಮ ವ್ಯಕ್ತಿತ್ವ ಸೇಮ್ ಇರ್ತೈತಿ ಅನ್ನುವಂಥದ್ದು. ಇದಕ್ಕೆಲ್ಲದಕ್ಕೂ ನಾನು ಈ ವ್ಯವಹಾರದಲ್ಲಿ ಮತ್ತು ಬದುಕಿನಲ್ಲಿ ಹಣಕಾಸಿನ ಈ ಅದರ ಬೇರೆ ಈಗಿನ ಒಂದು ಒತ್ತಡದ ಬದುಕಿನೊಳಗೆ ವಿಶ್ವಾಸ ಮೂಡಿಸೋದ್ರೊಳಗೆ ಸಕ್ಸಸ್ಫುಲ್ ಆದ ವ್ಯಕ್ತಿ ಯಾರಪ್ಪ ಅಂದ್ರೆ ಸುಸಂಸ್ಕೃತರು ಮಾತ್ರ ಸಕ್ಸಸ್ ಆಗ್ಯಾರ ಅನ್ನುವಂಥ. ಅದಕ್ಕೆ ಅಲ್ಲಮ ಪ್ರಭು ಅವರೇ ಒಂದು ಉದಾಹರಣೆ, ದೊಡ್ಡ ಉದಾಹರಣೆ ಅಂತ. ಅದೆಲ್ಲ ನೋಡಿದ್ವಿ ನಾವು. ಮೆಗಾ ಸಿಟಿ ಮಾಡಿದರು. ನಾನು ಫಸ್ಟ್ ಬಂದಾಗ ಅಂದ್ಕೊಂಡೆ ವಚನ ಸಮೂಹ ಸಂಸ್ಥೆ ವಚನ ಚಿಂತನೆ ಬಗ್ಗೆ ಏನು ಹೇಳ್ತೈತೆ ಅಂತ ನಾನು ಹಿಂಗೆ ಕಲ್ಪನೆ ಇಟ್ಕೊಂಡು ಬಂದವ ನಮ್ಮ ಮೊದಲು ಕೂತ್ಕೊಂಡಾಗ ಅದು ಬಸವ ಮಂಟಪದಾಗ ನಡಿತೈತಿ, ಬಸವದಳದ ಒಂದು ಸಂಘಟನೆ ಒಳಗೆ ನಡಿತೈತೆ ಅಂದಾಗ ಚಿಂತನೆಗಳಿಗೆ ಏನಾದರೂ ಯೋಜನೆ ಇರಬೇಕು ಅಂತ. ಆದರೆ ಇದು ನಮ್ಮ ಬದುಕಿಗೆ ಇದು ಒಂದು ಚಿಂತನೆಯೇ ಹೌದು. ಬಾಹ್ಯ ಪ್ರಾಣ ಅಂತಾರೆ, ದುಡ್ಡು ಬಾಹ್ಯ ಪ್ರಾಣ. ದುಡ್ಡಿಲ್ಲ ಜೀವನ ನಡ್ಸೋಕ್ಕಾಗೋದಿಲ್ಲ. ಆದರೆ ಆ ದುಡ್ಡನ್ನು ಹೆಂಗೆ ಸಂಪಾದನೆ ಮಾಡಬೇಕು, ಎಲ್ಲಿ ಹೂಡಿಕೆ ಮಾಡಬೇಕು, ಎಲ್ಲಿ ಹೂಡಿಕೆ ಮಾಡಿದ್ರೆ ನಮಗೆ ರಿಟರ್ನ್ಸ್ ಬರ್ತೈತಿ, ಅದೆಲ್ಲವನ್ನು ನಮಗೆ ಮನಗಾಣುವ ಹಾಗೆ ಅಲ್ಲಮ ಪ್ರಭು ಅವರು ದೊಡ್ಡ ಕೆಲಸ ಮಾಡಿದರು. ಅವರು ಅದು ಕೆಲಸ ನೋಡಿದಾಗ ಆ ವ್ಯಕ್ತಿ MBA candidate ಇರ್ಬೋದು ಅಂತ ಅಂದ್ಕೊಂಡಿದ್ದೆ ನಾನು. ಮೊದಲಾಗ ಹೇಳಿದ್ರು ಅವರು, PUC ಮುಗಿಸಿದಂಥ ಒಬ್ಬ ವ್ಯಕ್ತಿ, ಅದು PUC ಮುಗಿಸಿದ ಚಲೋ ಆತಂದ್ರೆ ನಮಗೆ ಸಿಕ್ಕರು ಕೈಗೆ ಅವರು. MBA ಆಗಿತ್ತಂದ್ರೆ ಎಲ್ಲಿ ಅಮೇರಿಕ ಇರ್ತಿದ್ರು, ಆಸ್ಟ್ರೇಲಿಯಾ ಇರ್ತಿದ್ರು ಗೊತ್ತಿಲ್ಲ. ನಮಗೆ ಕೈಗೆ ಸಿಗುವಂಥ ವ್ಯಕ್ತಿ ಆದರು ಅನ್ನುವಂಥದ್ದು. ಏನಾಗಲಿ ಹೂಡಿಕೆಗೆ ಅರ್ಹ ಅನ್ನುವಂಥದ್ದನ್ನು ಮನಗಾಣಬೇಕು. ನಾವು ಕೂಡ ಆ ವಚನ ಸಮೂಹ ಸಂಸ್ಥೆ ಒಳಗೆ ನಮ್ಮದೇ ಆದಂಥ ಭಾಗ ಅಥವಾ ಪಾತ್ರ ಏನು ಅಂಥದ್ದನ್ನು ಅವ್ರ ಜೊತೆ ಚರ್ಚೆ ಮಾಡಿ ನಮಗೆ ಮನಸಾರೆ ಅದನ್ನು ಒಪ್ಕೊಂಡಿದ್ದೀವಿ. ಇದು ಈ ಭಾಗಕ್ಕೆ ಬಂದದ್ದು, ಇಲ್ಲೆಲ್ಲ ಪರಿಚಯ ಮಾಡಿಕೊಟ್ಟದ್ದು ಮೊದಲನೇ thanks ನಮ್ಮ ಸಿದ್ದು ವ್ಯಾಪಾರ ಸರ್ ಹೇಳ್ತೀವಿ. ನಮ್ಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಇದು ಕಲ್ಯಾಣದೊಳಗೆ ಅಷ್ಟ ಆಯಿತು, ಮತ್ತು ಇಲ್ಲಿ ಈ ಕಡೆ ನಮ್ಮ ಗದಗಿನ ಭಾಗದಾಗ ಯಾವಾಗ ಬರಬೇಕು ಅನ್ನುವಂಥದ್ದು ಸುಮಾರು ದಿವ್ಸ ಹೇಳ್ತಿದ್ರು. ಅವ್ರ ಜೊತೆಗೆ ನಾವು ಪ್ರಯಾಣ ಮಾಡ್ಬೇಕಾದ್ರೆ ವ್ಯಾಪಾರ ಸರ್ ಹೇಳ್ತಿದ್ರು, ಹಿಂಗೆ ವಚನ ಸಮೂಹ ಸಂಸ್ಥೆ ಹೀಗೆಲ್ಲ ಮಾಡೈತಿ, ಹೀಗೆಲ್ಲ ಮಾಡೈತಿ, ಅಲ್ಲಂ ಪ್ರಭುವ್ರು ಅಂತ ಅದಾರ, ಪ್ರಕಾಶ್ ಅಂತ ಅದಾರ, ಸಾಲಿಯವ್ರು ಅಂತ ಹೀಗೆಲ್ಲ ಎಲ್ಲರ ಬಗ್ಗೆ ಹೇಳ್ತಿದ್ರು. ಆದರೆ ಅದನ್ನು ಇವತ್ತು ಮುಖಾಮುಖಿ ಭೇಟಿ ಆಗುವಂಥ ಒಂದು ಸಂದರ್ಭ ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಸಿದ್ದು ವ್ಯಾಪಾರ ಸರ್ ಅವರಿಗೆ thanks ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದು ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ, ನಮ್ಮ ಸಹಾಯ ಸಹಕಾರ ಯಾವಾಗಲೂ ಅವ್ರ ಜೊತೆಗೆ ಇರ್ತೈತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಸಹಾಯ ಸಹಕಾರ ಅವ್ರಿಗೇನು ಅದು ಬೆಳೆದದ್ದು ನೋಡೋದು ಏನು ಬೇಕಾಗಿಲ್ಲ, ಓನ್ಲಿ ಹೂಡಿಕೆ ಮಾಡಿದ್ರೆ ಸಾಕು, ವಿಶ್ವಾಸ ಇಟ್ಟರೆ ಸಾಕು. ಆ ನಿಟ್ಟಿನೊಳಗೆ ದೊಡ್ಡ ಪ್ರಮಾಣದ ಬೆಳೆದೈತಿ ಮೆಗಾ ಸಿಟಿ. ಅದು 3D ಇದು ನೋಡಿದಾಗ ನಾವು ಎಲ್ಲೋ ಹೋಗಿದ್ವಿ, ಕಳೆದೋಗಿದ್ವಿ. ಅದು ನೋಡಿದಾಗ ಏನು ಫಾರಿನ್ನಾಗ ಮನೆ ಕಟ್ಟೋದಾಕತ್ತೆ ಏನಿದು ಅನ್ನೋ ಭಾವ ಬಂತು ನಮ್ಗೆ. ಅದೆಲ್ಲ ನೋಡಿದಾಗ ದೊಡ್ಡದು, ನಾವು ಕನಸಿನಾಗ ಕೂಡ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಆಗದಂಥದ್ದು ಸಹಕಾರ ರೂಪದಾಗ ತರುವಂಥ ಕೆಲಸ ವಚನ ಸಮೂಹ ಸಂಸ್ಥೆ ಮಾಡಕತ್ತೈತಿ. ನಮ್ಮ ಕನಸುಗಳು ಅಲ್ಲೆಲ್ಲ ನಾವು ಹೂಡಿಕೆ ಮಾಡಿ ಈಡೇರಿಸಿಕೊಳ್ಳಿಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದು, ಮಾಡ್ಬೋದು ವಿಶ್ವಾಸ. ಯಾಕಂದ್ರೆ ಯಾಕೆ ವಿಶ್ವಾಸ ಬರ್ತೈತಂತಂದ್ರೆ ಅವರು ನಡೆ ನುಡಿ ಒಂದಾಗೈತಿ, ಜೊತೆಗೆ ಈ ಶರಣ ಸಂಸ್ಕೃತಿ ಒಳಗೆ ಬೆಳೆದು ಬಂದಾರಲ್ಲ, ಅಲ್ಲಿ ಎಂದೂ ವಿಶ್ವಾಸಕ್ಕೆ ದ್ರೋಹ ಆಗೋದಲ್ಲ ಅನ್ನುವಂಥದ್ದನ್ನು ನಾನು ಹೇಳಬಲ್ಲೆ. ಸಂಸ್ಕಾರಯುತ ವ್ಯಕ್ತಿ ಕಡೆ ನಾವು ಹೂಡಿಕೆ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಆ ನಿಟ್ಟಿನೊಳಗೆ ಒಳ್ಳೆಯ ಸಂಸ್ಥೆ ನಮಗೆ ಪರಿಚಯ ಆಯಿತು ಅನ್ನುವಂಥ ಮಾತನ್ನು ಹೇಳಿ ನನ್ನ ಕರೆಸಿ ಇಲ್ಲಿ ಯಾರು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಯಾಪಲಪರಿ ಸರ್ಗೆ, ಜೊತೆಗೆ MD ಅವರ ಅಂತ ಅಲ್ಲಂ ಪ್ರಭು ಸರ್ಗೆ, ವಿಶೇಷವಾದ ಮಾತುಗಳನ್ನು ಹಂಚಿಕೊಂಡಂಥ ನಮ್ಮ ಪ್ರಕಾಶ್ ಸರ್ಗೆ, ಸಾಲಿಯವರಿಗೆಲ್ಲರಿಗೂ ನನ್ನ ಶರಣಾರ್ಥಿಗಳನ್ನು ಸಲ್ಲಿಸಿ ಎರಡು ಮಾತುಗಳು ವಿರಾಮ.